ಬಂಧುಗಳೇ ನಮಸ್ಕಾರ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ subscribe ಮಾಡಿಕೊಂಡು ಮಾಡಬೇಕು ಅನ್ಸಿದ್ರೆ ಮಾಡಿ, ಇಲ್ಲಾಂದರೆ ಬೇಡ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬಂಧುಗಳೇ, ಇಡೀ ದೇಶದಲ್ಲಿ ನಮ್ಮ ಜನಸಂಖ್ಯೆ 140 ಕೋಟಿ ದಾಟ್ತಾ ಇದೆ. ಪ್ರತಿದಿನ ಒಬ್ಬ ಮನುಷ್ಯ 2ರಿಂದ 3 ಸಲ ಊಟ ಮಾಡ್ತಾನೆ, ಸ್ನ್ಯಾಕ್ಸು ಎಲ್ಲನೂ ತಿಂತಾನೆ. ನಾವು ಅಷ್ಟೇ ಎಲ್ಲನೂ ನಾವು ತಿಂತೀವಿ ಸ್ನ್ಯಾಕ್ಸು. ಬಟ್ ಇಲ್ಲಿ ವಿಚಾರ ಏನು ಗೊತ್ತಾ, ಇಡೀ ದೇಶ ನಿಂತಿರೋದು ರೈತನ ಮೇಲೆ. ಒಂದು ದಿನ ರೈತರ ಏನಾದರೂ ಅವನು ಮನಸ್ಸು ಮಾಡಿ, ಇಡೀ ರೈತರು ಏನಾದರೂ ಮನಸ್ಸು ಮಾಡಿ ನಾವು ಸ್ಟ್ರೈಕ್ ಮಾಡಬೇಕು ಅಂದರೆ ನಾವು ತಿನ್ನೋಕ್ಕೆ ಅನ್ನ ಸಿಗೋದಿಲ್ಲ. ಯಾಕೆಂದರೆ ಇಡೀ ದೇಶ ನಿಂತಿರೋದೇ ರೈತನ ಮೇಲೆ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೂ ಕೂಡ ರೈತನ ಮೇಲೆ ಟ್ಯಾಕ್ಸ್ ಹಾಕೋದು, ರೈತನ ಮೇಲೆ ಎಲ್ಲ ಪ್ರತಿಯೊಂದು ಅವನು ಹಣ ಫಸ್ಟು ಅವರಿಂದನೇ ಎಲ್ಲ ಸ್ಟಾರ್ಟ್ ಆಗೋದು. ಯಾಕೆಂದರೆ ನಾವೇನೊಂದು ಫುಡ್ ತಿಂತೀವಿ ಅಂದರೂ ಕೂಡ ಅವ್ರು ಬೆಳೆದಿರೋಂಥ ಫುಡ್ಡೇ. ಬಟ್ ನಾನು ಯಾಕೆ ಈ ವಿಚಾರ ಮಾತಾಡ್ತಿದ್ದೀನಂದರೆ, ಸೊ ನಾವು 2 ವರ್ಷದ ಹಿಂದ್ಗಡೆ ಈ ಒಂದು ಪ್ರಾಜೆಕ್ಟನ್ನು ಮಾಡ್ತಾಯಿದ್ವಿ, ಈಗಲೂ ಕೂಡ ಮಾಡ್ತಾಯಿದ್ದೀವಿ, ಡ್ರ್ಯಾಗನ್ ಫ್ರೂಟ್ ಪ್ರಾಜೆಕ್ಟು. ಈ ಒಂದು ಪ್ರಾಜೆಕ್ಟು ನಾವು ಕೂಡ್ಲಿಗಿ ಜಿಲ್ಲೆಯಲ್ಲಿ ಮಾಡಿರುವಂಥದ್ದು. ತುಂಬ ಚೆನ್ನಾಗಿ ಬಂದಿದೆ. ಈಗೇನು ನೀವು ನೋಡ್ತಾ ಇದ್ದೀರಲ್ಲ, ಈ ಟೋಟಲ್ ಪ್ರಾಜೆಕ್ಟ್ ನಾವೇ ಮಾಡಿಕೊಟ್ಟಿರೋದು. ಸೊ ಇಲ್ಲಿ ನಾವು ಕಲ್ಕಂಬ ಇನ್ಸ್ಟಲೇಷನ್ ಮಾಡಿದ್ರು ಮುಂಚೆನೇ. ಸೊ ನೆಕ್ಸ್ಟ್ ಒನ್ ಏನಪ್ಪ ಅಂದರೆ, ಕಲ್ಕಂಬ ಮೇಲೆ ನಾವು ಪ್ಲ್ಯಾಂಟನ್ನು, ಅಂದರೆ ನಾವು ಗಿಡಗಳನ್ನ ಅವ್ರಿಗೆ ಕೊಟ್ಟಿದ್ವಿ. ತುಂಬ ಒಳ್ಳೆ ಗಿಡನ ಕೊಟ್ಟಿದ್ವಿ, ತುಂಬ ಚೆನ್ನಾಗಿ ಬರ್ತಾಯಿದೆ ಹಣ್ಣು. ಅದ್ರ ಜೊತೆಗೆ ಕಲ್ಕಂಬಕ್ಕೆ ನಾವು ಮೇಲ್ಗಡೆ ಕಲ್ಲನ್ನು ಕಟ್ ಮಾಡಿ ಆ ಒಂದು ಸಿಮೆಂಟ್ ರಿಂಗ್ ಕೊಟ್ಟಿದ್ದೀವಿ. ಇದು ನ್ಯೂ ಸಿಸ್ಟಮು. ಹಳೆ ಸಿಸ್ಟಮ್ ಏನಂದರೆ ಟೈರ್ ಹಾಕ್ಬಿಡ್ತಾಯಿದ್ರು. ಟೈರ್ ಹಾಕಿದ್ರೆ ಏನಾಗುತ್ತೆ, ಈ ಒಂದು ಗಿಡ ಮುಳ್ಳಾಗಿರೋದ್ರಿಂದ ನಿಮಗೆ ಟೈರ್ ಬೆಂಡಾಗಿಬಿಡುತ್ತೆ, ಮತ್ತು ಜೊತೆಗೆ ತೂಕ ಜಾಸ್ತಿ ಆಗಿರೋದ್ರಿಂದ ಬೆಂಡಾಗಿ ಟೋಟಲಿ ಬೆಳೆನೇ ಹಾಳಾಗುವಂಥದ್ದು ಇರುತ್ತೆ. ಇದನ್ನು ನಾವು ಒಂದು ಚಿಕ್ಕದಾಗಿ ನಿಮಗೆ ಹೇಳ್ಬಿಡ್ತೀನಿ. ಇದನ್ನು ಡ್ರ್ಯಾಗನ್ ಫ್ರೂಟ್ ಪ್ರಾಜೆಕ್ಟ್ ಅಂತ ಕರೀತಾರೆ. ಸೊ ಇದು ಪ್ರತಿ ವರ್ಷದಲ್ಲಿ ನಿಮಗೆ ಕನಿಷ್ಠ ಅಂದರೆ 5ರಿಂದ 6 ಲಕ್ಷ ರೂಪಾಯಿ ವರಮಾನ ಆರಾಮಾಗಿ ತೊಗೋಬೋದು. ಈಗ ಆಲ್ರೆಡಿ ಬೆಳೀತಿರೋರು ತಗೋತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಏನಂದ್ರೆ, ಇದರ ಏಜ್ ಬಂದು 20ರಿಂದ 25ರಿಂದ 30 ವರ್ಷದವರೆಗೂ ನಾವು ಏಜನ್ನು ಕನ್ಫರ್ಮ್ ಮಾಡ್ಬೋದು. ಆಮೇಲೆ ಕಡಿಮೆ ಖರ್ಚು, ಮೇಂಟೆನೆನ್ಸ್ ಕಡಿಮೆ ಇರುತ್ತೆ, ಬಟ್ ಖರ್ಚು ಜಾಸ್ತಿ ಇರುತ್ತೆ. ಮೊದಲನೇ ವರ್ಷ ನಿಮ್ಗೆ ಖರ್ಚಿರುತ್ತೆ, ಎರಡನೇ ವರ್ಷದಿಂದ ನಿಮ್ಗೆ ಅಷ್ಟು ಖರ್ಚು ಇರೋದಿಲ್ಲ, ಬಟ್ಟು ಸೇವಿಂಗ್ಸು ತುಂಬ ಮಾಡ್ಬೋದು. ಇದು ಒಂದೇ ಸಲ ಇನ್ವೆಸ್ಟ್ಮೆಂಟು, ಲಾಂಗ್ ಟೈಮ್ ಅಚೀವ್ಮೆಂಟ್ ಆಗುತ್ತೆ. ಸೆಕೆಂಡ್ ಒನ್ ಏನು ಅಂದರೆ, ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ. ಯಾಕಂದರೆ ನಿಮ್ಮ ಲೋಕಲಲ್ಲೇ ನೀವು ಮಾಡ್ಕೋಬೋದು ಮಾರ್ಕೆಟಿಂಗ್, ಎಲ್ಲ ಕಡೆ ಮಾರ್ಕೆಟಿಂಗ್ ಅವೈಲೇಬಲ್ ಇದೆ. ಕನಿಷ್ಠ ಅಂದರೂ ಕೂಡ 1 kgಗೆ 40ರಿಂದ 50 ರೂಪಾಯಿ ಸಿಕ್ಕಿದ್ರು ಕೂಡ, ಮಿನಿಮಮ್ ಪ್ರೈಸು 50 ರೂಪಾಯಿ ಸಿಕ್ಕಿದ್ರು ಕೂಡ 1 ಎಕರೆಗೆ ಕನಿಷ್ಠ ಅಂದರೂ 5 ಲಕ್ಷ ರೂಪಾಯಿಂದ 6 ಲಕ್ಷ ರೂಪಾಯಿ ವರಮಾನ ಆರಾಮಾಗಿ ಬೆಳಿಬೋದು. ಬಟ್ ಇದು ಲೈಫ್ ಟೈಮ್ ಬೆಳೆ ಆಗಿರೋದ್ರಿಂದ ನಿಮ್ಗೆ ಒಳ್ಳೆ ಅಚೀವ್ಮೆಂಟ್ ಅಂತೂ ಆಗೇ ಆಗುತ್ತೆ. ಬೆಳೆದಿರೋರು ಆಲ್ರೆಡಿ ಬೆಳ್ಕೊಂಡು ಒಳ್ಳೆ ದುಡ್ಡನ್ನು ಮಾಡ್ಕೋತಾ ಇದ್ದಾರೆ. ಜೊತೆಗೆ ಇನ್ನೊಂದು ವಿಚಾರ ನಾನು ಹೇಳ್ಬಿಡ್ತೀನಿ ನಿಮಗೆ.
ತುಂಬ ಕೇರಾಗಿ ನೋಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಒಂದು ಟ್ಯಾಂಕ್ ನೀರಿಟ್ಕೊಂಡು, ಎರಡು ಟ್ಯಾಂಕ್ ನೀರಿಟ್ಕೊಂಡು ಸ್ಟಾರ್ಟಪ್ಪಲ್ಲಿ ಬೆಳ್ಕೊಬೋದು. ಆಮೇಲೆ ಬಿಸಿಲುಗಾಲದಲ್ಲಿ ಏನಾದರೂ ನೀರು ಬೋರಲ್ಲಿ ಬತ್ತೋಯ್ತು ಅಂತ ಹೇಳಿದ್ರು ಕೂಡ ಟ್ಯಾಂಕರ್ ನೀರು ಇಟ್ಕೊಂಡು ಮೇಂಟೈನ್ ಮಾಡ್ಬೋದು. ಅತಿ ಹೆಚ್ಚು ನೀರು ಕೂಡ ಕೊಡೋಂಗಿಲ್ಲ, ಮೇಂಟೆನೆನ್ಸ್ ಕೂಡ ತುಂಬ ಕಡಿಮೆನೇ. ನೀವೇನಾದರೂ ದಾಳಿಂಬೆ ಬೆಳೆಗಾರರಾಗಿದ್ದರೆ, ಇದು ಆ್ಯಕ್ಚುಲಾಗಿ ದಾಳಿಂಬೆ ಬೆಳೆದವ್ರಿಗೆ ಇದು ಯಾವ ಥರ ಬೆಳೆನೂ ಕೂಡ ರಿಸ್ಕ್ ಅನ್ಸೋದಿಲ್ಲ. ಯಾಕಂದರೆ ಜಾಸ್ತಿ ಮೆಡಿಸಿನ್ ಸ್ಪ್ರೇ ಮಾಡೋ ಅಗತ್ಯ ಇಲ್ಲ. ತುಂಬ ಹೆಲ್ಪ್ಫುಲ್ ಹಣ್ಣು. ಈ ಒಂದು ಹಣ್ಣನ್ನು ನಾವು ರೋಡ್ ಸೈಡ್ಗಳಲ್ಲಿ ಅಥವಾ ಮಾರ್ಕೆಟ್ಗಳಲ್ಲಿ ನೋಡಿರ್ತೀರಿ. ರೆಡ್ ಕಲರ್ ಇರುತ್ತೆ ಒಂದು, ವೈಟ್ ಕಲರ್ ಇರುತ್ತೆ ಹಾಗೂ ಯೆಲ್ಲೋ ಕಲರ್ ಕೂಡ ಈಗ ಬಂದಿರುವಂಥ ಹಣ್ಣು. ತುಂಬ ನ್ಯಾಚುರಲ್ಲಾಗಿ ಬೆಳೆದಿರುವಂಥ ಹಣ್ಣು. ಯಾಕಂದರೆ ಹೆಚ್ಚಾಗಿ ಏನು ಮೆಡಿಸಿನ್ಸ್ಗಳು ಸ್ಪ್ರೇ ಮಾಡೋ ಅಗತ್ಯ ಇರಲ್ಲ. ಸೆಕೆಂಡ್ ಒನ್ ನಿಮಗೆ ಯೂಸ್ಫುಲ್ ಏನು ಗೊತ್ತಾ, ಇದರಲ್ಲಿ ತುಂಬ ಒಂದು ಹೆಲ್ತಿಗೆ ಬೆನಿಫಿಟ್ ಇರುವಂಥದ್ದಾಗಿರ್ಬೋದು. ಇವಾಗ ತುಂಬ ಜಾಸ್ತಿ ಆಗಿರೋದು BP, sugar, heart attack, ಈ ಥರ ಒಂದು ಸಮಸ್ಯೆಗಳು ತುಂಬ ಜನ ಎದುರಿಸ್ತಾ ಇದ್ದಾರೆ. ಸೊ ಈ ಒಂದು ಇದರಲ್ಲಿ ಈ ಒಂದು ಫ್ರೂಟ್ ಇದೆಯಲ್ಲ, ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ ಆರೋಗ್ಯಕ್ಕೆ. ಸೊ ನಿಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನೀವೊಂದು 1 ಕೆಜಿ 2 ಕೆಜಿ ತೊಗೊಂಡೋಗಿ ನೀವು ಮನೇಲಿ ಇಟ್ಕೊಂಡು ಕಂಟಿನ್ಯೂಸ್ ನೀವು ಟ್ರೈ ಮಾಡಿದ್ರೆ ನಿಮಗೆ ಇದರ ಒಂದು ಅನುಭವ ಸಿಗುತ್ತೆ. ಆ್ಯಂಡ್ ಈ ಒಂದು ವಿಚಾರ ನಾನು ಈ ವಿಡಿಯೋ ಹೇಳ್ತಾ ಇದ್ದೀನಿ, ಏನು ಗೊತ್ತಾ, ನಾವು ಕೂಡ ಈ ಒಂದು ಪ್ರಾಜೆಕ್ಟ್ನ ನಾವು ಮಾಡಿಕೊಡ್ತಾ ಇದ್ದೀವಿ. ಆ್ಯಂಡ್ ಗಿಡ ಬೇಕಿದ್ದವರು ಅಥವಾ ರಿಂಗ್ ಬೇಕಿದ್ದವರು ಅಥವಾ ಈ ಒಂದು ಪ್ರಾಜೆಕ್ಟ್ ಮಾಡಬೇಕಂತಿದ್ದವರು ನೀವು ತಪ್ಪದೇ ಕರೆ ಮಾಡ್ಬೋದು. ಕರೆ ಮಾಡಿ ನಾವು ಒಂದು ಪೂರ್ತಿ ಮಾಹಿತಿಯನ್ನು ನಿಮಗೆ ಕೊಡ್ತೀವಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಎನಿ ಒಂದು ಪ್ರಾಜೆಕ್ಟ್ ಬಗ್ಗೆ ನಿಮ್ಗೇನಾದರೂ ಮಾಹಿತಿ ಬೇಕು ಅಂತ ನನ್ನ ನಂಬರ್ಗೆ ಕರೆ ಮಾಡ್ಬೋದು. ಅದರ ಜೊತೆಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಶೇರ್ ಮಾಡಿ, subscribe ಮಾಡ್ಕೋಬೋದು. Thank you.